ಎಲ್ಲರಿಗೂ ನಮಸ್ತೆ, ನಿರಂತರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಕರೆಂಟ್ ಅಫೇರ್ಸನ್ನು ತೊಗೊಂಡು ಬಂದಿದ್ದೀನಿ ನಾನು. ಕ್ವಿಕ್ಕಾಗಿ ಹೇಳೋದಾದರೆ, ಮೊದಲನೇದಾಗಿ ಸಿಂಧ್ ಭಾರತದಲ್ಲಿ ವಿಲೀನ ಆಗ್ತಕ್ಕಂತಹದ್ದು. ಈ 1947ರ ವಿಭಜನೆ ವೇಳೆಗೆ ಸಿಂಧ್ ಭಾರತದಿಂದ ಬೇರ್ಪಡುತ್ತೆ. ಆ ಟೈಮ್ನಲ್ಲಿ ಹಲವಾರು ಸಿಂಧ್ ಕುಟುಂಬಗಳು ಭಾರತಕ್ಕೆ ವಲಸೆ ಬಂದಿರುತ್ತೆ. ಹಾಗೆಯೇ ಅವರುಗಳ ಒಂದು ಡಿಮ್ಯಾಂಡ್ ಏನಪ್ಪ ಅಂತ ಅಂದರೆ, ನಾವು ಭಾರತಕ್ಕೆ ಸೇರ್ತೀವಿ, ನಮಗೆ ಇಲ್ಲಿನ ಒಂದು ಪೌರತ್ವ ಕೊಡಿ ಅಂತ ಹೇಳಿ. ಆದರೆ ಅಮಿತ್ ಶಾ ಅವರು ಏನು ಗೃಹ ಮಂತ್ರಿ ಆಗ್ತಾರೆ, ತದನಂತರದಲ್ಲಿ ಪೌರತ್ವ ತಿದ್ದುಪಡಿ ಕಾಯ್ದೆ ಮಸೂದೆ ಅಂಗೀಕಾರ ಆಗಿರುವಂತಹದ್ದು. ಸೊ ಈ ಒಂದು ಸಿಂಧ್ ಸಮುದಾಯದ ಕಾರ್ಯಕ್ರಮದಲ್ಲಿ ಮಾತನಾಡಬೇಕಾದ್ರೆ ಇದೀಗ ರಾಜನಾಥ್ ಸಿಂಗ್ ಅವರು ಮುಂದೊಂದು ದಿನ ಸಿಂಧ್ ಕೂಡ ಭಾರತದ ಜೊತೆ ವಿಲೀನ ಆಗಬಹುದು ಅಂತಕ್ಕಂಥ ಒಂದು ಸೂಚನೆಯನ್ನು ನೀಡಿದ್ದಾರೆ ಅಂತ ಹೇಳ್ಬೋದು. ನೆಕ್ಸ್ಟು, ಈ ದಕ್ಷಿಣ ಆಫ್ರಿಕಾದಲ್ಲಿ G20 ಶೃಂಗಸಭೆ ನಡೀತಾ ಇದೆ, ದಕ್ಷಿಣ ಆಫ್ರಿಕಾದ ಜೋಹಾನ್ಸ್ಬರ್ಗಲ್ಲಿ. ಇಲ್ಲಿ ಮಾತಾಡಬೇಕಾದ್ರೆ ಪ್ರಧಾನಮಂತ್ರಿ ಮೋದಿಯವರು AI ದುರ್ಬಳಕೆ ಬಗ್ಗೆ ಒಂದಷ್ಟು ಮಾತನಾಡಿದ್ದಾರೆ. ಹಾಗೆಯೇ ಆ ದುರ್ಬಳಕೆ ಏನಾಗ್ತಾ ಇದೆ ಅದರ ವಿರುದ್ಧವಾಗಿ ಒಂದು ಒಪ್ಪಂದವನ್ನು ಮಾಡಿಕೊಳ್ಳುವಂತಹ ಕರೆ ಕೂಡ ನೀಡಿದ್ದಾರೆ. 2026ರ ಫೆಬ್ರವರಿಯಲ್ಲಿ ಭಾರತದಲ್ಲಿ ಸರ್ವಜನಂ ಹಿತಾಯ ಸರ್ವಜನಂ ಸುಖಾಯ ಅಂತಕ್ಕಂಥ ವಿಷಯದ ಜೊತೆಗೆ AI ಪರಿಣಾಮದ ಕುರಿತಾಗಿ ಒಂದು ಶೃಂಗಸಭೆ ನಡೆಯುತ್ತೆ ಅಂತಕ್ಕಂಥ ಒಂದು ಮಹತ್ವದ ಘೋಷಣೆಯನ್ನು ಮಾಡಿದ್ದು G20 ದೇಶಗಳಿಗೆ ಆಹ್ವಾನವನ್ನು ನೀಡಿದ್ದಾರೆ. ಇದು ಭಾರತದಲ್ಲಿ ಫೆಬ್ರವರಿ 2026ರಲ್ಲಿ ನಡೆಯುತ್ತೆ. ಇನ್ನು ಅಂಧರ T20 ವಿಶ್ವಕಪ್ ನಡೆದಿದೆ. ಇದರಲ್ಲಿ ಭಾರತದ ಮಹಿಳೆಯರಿಗೆ ಜಯ ದೊರೆತಿರುವಂಥದ್ದು. ಈ ಫೈನಲ್ಸಲ್ಲಿ ನೇಪಾಳದ ವಿರುದ್ಧ 7 ವಿಕೆಟ್ಗಳ ಗೆಲುವನ್ನು ಭಾರತೀಯರು ಪಡ್ಕೊಂಡಿದ್ದಾರೆ. ಇನ್ನು ಇದೇ ತಿಂಗಳಿನಲ್ಲಿ 21 ದಿನಗಳ ಗ್ಯಾಪಲ್ಲಿ ಇನ್ನೊಂದು ಗೆಲುವು ಇದು ಅಂತ ಹೇಳ್ಬೋದು. ಏಕೆಂದರೆ ಈ ತಿಂಗಳು ಮೊದಲಿಗೆ ಹರ್ಮನ್ ಪ್ರೀತ್ ಕೌರ್ ಅವರ ನಾಯಕತ್ವದಲ್ಲಿ ಏಕದಿನ ವಿಶ್ವಕಪ್ಪನ್ನು ಭಾರತ ಗೆದ್ದಿತ್ತು. ಇನ್ನು ಅಂಧರ ಪುರುಷರ ವಿಭಾಗ ಅಂತ ಬಂದಾಗ ಈಗಾಗಲೇ ಅವರಿಗೆ 3 ಬಾರಿ ಜಯ ಸಿಕ್ಕಿದೆ ವಿಶ್ವಕಪ್ನಲ್ಲಿ, 2012, 2017, 2022ರಲ್ಲಿ. ಇನ್ನು ಭಾರತದ ಯುವ ತಾರೆ ಅಂತ ಕರಿತೀವಿ ಲಕ್ಷ್ಯ ಸೇನ್, ಇವ್ರಿಗೆ Australian over super 500 badminton ಟೂರ್ನಿಯಲ್ಲಿ ಪುರುಷರ ಸಿಂಗಲ್ನಲ್ಲಿ ಒಂದು ಪ್ರಶಸ್ತಿ ದೊರೆತಿದೆ. ಹಾಗೆಯೇ ಮುಂದಿನ ಸುದ್ದಿ ಏನಪ್ಪ ಅಂತಂದರೆ, ನ್ಯಾಯಮೂರ್ತಿ ವಿಕ್ರಮ್ ನಾಥ್ ಅವರನ್ನು NALSA ಕಾರ್ಯನಿರ್ವಾಹಕ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ, ಅಂದರೆ ಎಕ್ಸಿಕ್ಯೂಟಿವ್ ಚೇರ್ಮನ್ ಆಗಿ. NALSA ಅಂದರೆ ಕಾನೂನು ಸೇವೆಗಳ ಪ್ರಾಧಿಕಾರ, ನ್ಯಾಷನಲ್ ಲೀಗಲ್ ಸರ್ವಿಸ್ ಅಥಾರಿಟಿ ಅಂತ ಹೇಳ್ಬೋದು. ನ್ಯಾಯಮೂರ್ತಿ ವಿಕ್ರಮ್ ನಾಥ್ ಅವರನ್ನು ನೇಮಕಗೊಳಿಸಲಾಗಿದೆ.
ಇನ್ನು ಏನು G20 ಶೃಂಗಸಭೆ ಆಗ್ತಾ ಇದೆ ದಕ್ಷಿಣ ಆಫ್ರಿಕಾದ ಜೋಹಾನ್ಸ್ಬರ್ಗಲ್ಲಿ. ಇಲ್ಲಿ ಪ್ರಧಾನಿ ಮೋದಿಯವರು ಕೆನಡಾದ ಪ್ರಧಾನಿ ಮಾರ್ಕ್ ಕಾರ್ನಿ ಜೊತೆ ಒಂದು ಒಪ್ಪಂದವನ್ನು ಮಾಡಿಕೊಂಡಿದ್ದಾರೆ. 2030ರ ವೇಳೆಗೆ ದ್ವಿಪಕ್ಷೀಯ ವ್ಯಾಪಾರವನ್ನು ದ್ವಿಗುಣಗೊಳಿಸಬೇಕು. ಭಾರತ ಹಾಗೆ ಕೆನಡಾದ ನಡುವೆ ಇರ್ತಕ್ಕಂತಹ ದ್ವಿಪಕ್ಷೀಯ ವ್ಯಾಪಾರವನ್ನು ದ್ವಿಗುಣಗೊಳಿಸಬೇಕು ಅಂತಕ್ಕಂತಹದ್ದು 2030ರೊಳಗೆ. ಈ ಒಪ್ಪಂದವನ್ನು ಭಾರತ ಹಾಗೆ ಕೆನಡಾದ ಪ್ರಧಾನಮಂತ್ರಿಗಳು ಮಾಡಿಕೊಂಡಿದ್ದಾರೆ. ಇನ್ನು ಮಲೇಷಿಯಾದಲ್ಲಿ ಮುಂದಿನ ವರ್ಷದಿಂದ ಒಂದು ಹೊಸ ನಿಯಮ ಜಾರಿಗೆ ಬರ್ತಾ ಇದೆ. ಅದು 16 ವರ್ಷದ ಒಳಗಿನ ಮಕ್ಕಳೇನಿದ್ದಾರೆ, ಈ ಸಾಮಾಜಿಕ ಮಾಧ್ಯಮದ ಬಳಕೆದಾರರಾಗಿರುವಂಥವರು, 16 ವರ್ಷದ ಒಳಗಿನವರು, ಇವರನ್ನು ಸೋಷಿಯಲ್ ಮೀಡಿಯಾ ಅಥವಾ ಸಾಮಾಜಿಕ ಜಾಲತಾಣಗಳಿಗೆ, ಸಾಮಾಜಿಕ ಮಾಧ್ಯಮಕ್ಕೆ ನಿಷೇಧಗೊಳಿಸುವಂಥದ್ದು. ಈ ಕುರಿತಾಗಿ ಇದನ್ನು ದೃಢಪಡಿಸಿರುವಂತಹದ್ದು ಸಂವಹನ ಸಚಿವರು ಮಲೇಷಿಯಾದ ಫಾಹ್ಮಿ ಫಡ್ಜಿಲ್ ಅಂತಕ್ಕಂಥವ್ರು ಈ ಒಂದು ನಿಯಮವನ್ನು ದೃಢೀಪಡಿಸಿದ್ದಾರೆ.